ಆಯುಕ್ತರೇ, ನಿಮಗೆ ನಾವೊಂದು ಕಂಪ್ಲೇಂಟ್ ಅನ್ನ ಕೊಡ್ತೀವಿ. ಸುಪ್ರೀಂ ಹೈಕೋರ್ಟಿನ ಆದೇಶ ಇದೆ, ಯಾವುದೇ ಮೈಕ್ಗಳು ಹತ್ತರಿಂದ ರಾತ್ರಿ ಹತ್ತರಿಂದ ಬೆಳಗ್ಗೆ ಆರು ಗಂಟೆ ಗಂಟ ಹಾಕ್ಬಾರ್ದು ಅನ್ನೋ ನಿಯಮ ನಮಗೆ ಗೊತ್ತಿದೆ. ಇದೇ ಮಡಿಕೇರಿ ನಗರದ ಮಸೀದಿಗಳಲ್ಲಿ ಐದು ಗಂಟೆಗೆ ಆಜಾನ್ ಕೂಗ್ತಾರಲ್ಲ, ಆ ಆಜಾನನ್ನ ನಿಲ್ಲಿಸುವ ತಾಕತ್ತು ನಿನಗಿದೆಯಾ? ನಾವು ಕಂಪ್ಲೇಂಟ್ ಕೊಡ್ತೀವಿ, ಕೋರ್ಟಿನ ಆದೇಶ ಇದೆ. ಎಷ್ಟು ಡೆಸಿಮಲಿನ ಶಬ್ದ ಇರಬೇಕು, ಐದು ಗಂಟೆಗೆ ಹೇಗೆ ಅವ್ರು ಕೂಗ್ತಾರೆ? ನಾವು ನಿಮಗೆ ಕಂಪ್ಲೇಂಟ್ ಅನ್ನ ಕೊಡ್ತೀವಿ. ಆ ಕಂಪ್ಲೇಂಟಿನ ಪ್ರಕಾರವಾಗಿ ಐದು ಗಂಟೆಗೆ ಏನು ನಮಾಜ್ ಕೂಗುತ್ತಲ್ಲ, ಆ ನಮಾಜನ್ನ ನಿಲ್ಲಿಸಿ ನಿನ್ನ ತಾಕತ್ತನ್ನು ತೋರಿಸಿ, ಆಮೇಲೆ ಗಣೇಶನ ವಿಷಯಕ್ಕೆ ಬನ್ನಿ, ಆಮೇಲೆ ಗಣೇಶನ ವಿಷಯಕ್ಕೆ ಬನ್ನಿ. ನೀವು ಏನ್ ನಿಮಗೆ ಬೇಕಾದಂಗೆ ಮಾಡ್ಕೊಂಡು ಹೋಗ್ತೀರಾ? ಕೊಡಗಿನಲ್ಲಿ ಇಷ್ಟರವರೆಗೆ ಗಣೇಶೋತ್ಸವಕ್ಕೆ ಸಂಬಂಧಪಟ್ಟಾಗೆ ಎಲ್ಲಾದ್ರೂ ಗಲಭೆಗಳಾಗಿದೆಯಾ? ಎಲ್ಲಾದ್ರೂ ಸಾರ್ವಜನಿಕರಿಗೆ ತೊಂದರೆಗಳಾಗಿದೆಯಾ? ಎಲ್ಲಾ ಕಡೆ ಅಚ್ಚುಕಟ್ಟಾಗಿ ಪೊಲೀಸ್ ಇಲಾಖೆಯವರೇ ನಿರ್ವಹಿಸ್ತಾ ಇದ್ದಾರೆ. ಎಲ್ಲಾ ಕಡೆ ಪೀಸ್ ಕಮಿಟಿ ಮೀಟಿಂಗ್ ಅನ್ನ ಕರೀತಾ ಇದ್ದಾರೆ. ಎಲ್ಲರೊಟ್ಟಿಗೆ ಸಮಾಲೋಚನೆಯನ್ನ ಮಾಡಿ ಇಷ್ಟರವರೆಗೆ ಸಹಜವಾಗಿ ನಡೀತಾ ಇರ್ತಕ್ಕಂಥ ಗಣೇಶೋತ್ಸವಕ್ಕೆ ಬಾಂಡ್ ಕೊಡಬೇಕು ಅಂತ ಹೇಳಿ ಅನಗತ್ಯವಾಗಿ ಇಡೀ ರಾಜ್ಯದಲ್ಲೂ ಎಲ್ಲೇ ಇಲ್ಲ, ಈ ನಗರಸಭೆ ಆಯುಕ್ತ ಅದನ್ನು ಹೊರಡಿಸ್ತಾರೆ. ಅಂದ್ರೆ ಈ ನಗರಸಭಾ ಆಯುಕ್ತನಿಗೆ ಒಂದು ಗಣೇಶೋತ್ಸವದ ಬಗ್ಗೆ ಗೊತ್ತಿರ್ಲಿಕ್ಕಿಲ್ಲ, ಅಥವಾ ಕೊಡಗಿನ ಹಿಂದೂಗಳ ಬಗ್ಗೆ ಅವನು ತಿಳಿದುಕೊಂಡಿರಕ್ಕಿಲ್ಲ. ಹಾಗಾಗಿ ಈ ನಗರಸಭಾ ಆಯುಕ್ತರಿಗೆ ಈ ಕೊಡಗಿನ ಹಿಂದೂಗಳ ಶಕ್ತಿ ಏನು, ಅನ್ಯಾಯ ಆದ್ರೆ ಯಾವ ರೀತಿ ತಿರುಗಿ ಬೀಳ್ತಾರೆ ಅನ್ನುವಂತಹ ಒಂದು ಪ್ರದರ್ಶನವನ್ನ ಮಾಡುವಂತ ಒಂದು ಅವಶ್ಯಕತೆ ಇದೆ, ಒಂದು ಪ್ರದರ್ಶನವನ್ನ ಮಾಡುವಂತ ಅವಶ್ಯಕತೆ ಇದೆ. ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಎಲ್ಲ ಇಲಾಖೆಯ ಅಧಿಕಾರಿಗಳು ಸಹಕಾರವನ್ನ ಕೊಡ್ತಾ ಇದ್ದಾರೆ. ಯಾರೋ ಒಬ್ಬೊಬ್ಬ ಅಧಿಕಾರಿಗಳು ತಲೆ ಕೆಟ್ಟು ಈ ರೀತಿಯ ಸುತ್ತೋಲನೆಗಳನ್ನ ಹೊರಡಿಸ್ತಾರೆ. ಹಿಂದೆ ರಾಜ್ಯ ಸರ್ಕಾರ ಟಿಪ್ಪು ಜಯಂತಿಯನ್ನ ಮಾಡಿದಾಗ ಅವತ್ತು ಇಲ್ಲೊಬ್ಬ ಡಿ ಸಿ ಇದ್ದ, ಎಂತವನ ಹೆಸರು ಇಬ್ರಾಹಿಮ ಏನೋ ಇತ್ತು.
ಇದೇ ಟೌನ್ ಹಾಲ್ನಲ್ಲಿ ಕಾರ್ಯಕ್ರಮ, ಕಾರ್ಯಕ್ರಮದ ಆಯೋಜನೆಯನ್ನ ಯಾವ ರಾಷ್ಟ್ರದ್ರೋಹಿ ಸಂಘಟನೆ ಅಂತ ನಿಷೇಧ ಆಯಿತು, ಆ ಪಿ ಎಫ್ ಐ ಅವರೊಟ್ಟಿಗೆ ಕೂತ್ಕೊಂಡು ಆ ಕಾರ್ಯಕ್ರಮವನ್ನ ಆಯೋಜಿಸಿದ್ರು. ನವೆಂಬರ್ ಹತ್ತನೇ ತಾರೀಕು ಆ ಡಿ ಸಿ ರಜೆ ಮೇಲೆ ಹೋದ್ರು. ಯಾಕಂದ್ರೆ ಆ ಡಿ ಸಿ ಗೊತ್ತಿತ್ತು, ಕೊಡಗಿನಲ್ಲಿ ಮಡಿಕೇರಿಯಲ್ಲಿ ಗಲಭೆಗಳಾಗುತ್ತೆ, ಹಿಂಸಾಚಾರ ಆಗುತ್ತೆ ಅಂತ ಡಿ ಸಿ ಗೊತ್ತಿತ್ತು. ಅದಕ್ಕೆ ಅವನು ರಜೆ ಹಾಕಿ ಹೋದ. ಆಮೇಲೆ ಸರ್ಕಾರ ಕ್ರಮ ತಗೊಂಡಿದ್ದು ಯಾರ ಮೇಲೆ? ಆ ಇಡೀ ಪ್ರಕರಣವನ್ನ ಸಮರ್ಥವಾಗಿ ನಿಭಾಯಿಸಿದಂತ ಅವತ್ತಿನ
ಇದು public impact, ಜನಶಕ್ತಿಯೇ ನಿರ್ಣಾಯಕ.